ಸೈನಿಕ ಒಬ್ಬ ತನ್ನ ಪ್ರಾಣವನ್ನೇ ದೇಶಕ್ಕಾಗಿ ಪಣಕ್ಕಿಡುವಾಗ ನಮ್ಮ ಸರ್ಕಾರ ನಿಜವಾಗಿಯೂ ಆ ಮಹಾ ತ್ಯಾಗವನ್ನ ಗೌರವಿಸುತ್ತಾ? ಸೈನಿಕರಿಗೆ ಅರ್ಹವಾದ ಸರ್ಕಾರದ ಬೆಂಬಲ ಮತ್ತೆ ಸಂಪನ್ಮೂಲಗಳು ಸಿಗ್ತಾ ಇವೆಯಾ? ಹುತಾತ್ಮರ ಕುಟುಂಬಗಳ ಕಣ್ಣೀರು ರಾಜಕೀಯದವರ ಕೇವಲ ಪೊಳ್ಳು ಭರವಸೆಗಳಿಂದ ನಿವಾರಣೆಯಾಗೋದಿಕ್ಕೆ ಸಾಧ್ಯ ಇದೆಯಾ? ಘೋಷಣೆಗಳ ಹೊರತಾಗಿ ಸರ್ಕಾರ ಸೈನಿಕರಿಗಾಗಿ ನಿಜವಾಗಿಯೂ ಏನನ್ನು ಮತ್ತೆ ಎಷ್ಟು ಗಂಭೀರವಾಗಿ ಮಾಡ್ತಾ ಇದೆ? ಸೈನಿಕರ ಹೆಸರಿನಲ್ಲಿ ಮತ ಕೇಳುವಂತ ಸರ್ಕಾರಗಳು ನಿಜವಾಗಿಯೂ ಅವ್ರ ಕಲ್ಯಾಣಕ್ಕಾಗಿ ಪ್ರಾಮಾಣಿಕ ಕೆಲಸವನ್ನ ಮಾಡ್ತಾ ಇದೆಯಾ? ದೇಶಭಕ್ತಿ ಅಂತ ಅಂದ್ರೆ ಅವರ ಬಲಿದಾನ ಕೇಳೋದು ಮಾತ್ರನಾ ಅಥವಾ ಪ್ರಾಣ ಪಣಕ್ಕಿಡುವಂತ ಅವರಿಗೆ ನ್ಯಾಯ, ಘನತೆ ಮತ್ತೆ ಶಾಶ್ವತ ಬೆಂಬಲವನ್ನ ನೀಡೋದಾ? ಪಹಲ್ಗಾಮ್ ಉಗ್ರ ದಾಳಿಯ ಬಳಿಕ ಸೇನೆಯ ಪ್ರಮಾಣ ಕಡಿಮೆ ಮಾಡುವಂತ ಕುರಿತು ಚರ್ಚೆ ನಡೀತಾ ಇರುವಾಗ ಈ ಮಹತ್ವದ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಯ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಮಾನ್ಯ ಜನರ ಕೋಪ ವ್ಯಕ್ತ ಆಗ್ತಾ ಇದೆ. ಸೇಡಿನ ಮನೋಭಾವ ಕಾಣಿಸ್ತಾ ಇದೆ. ಮುಸ್ಲಿಂ ಸಮುದಾಯದ ಮೇಲೆ ದಾಳಿ ಮಾಡ್ತಾ ಇರುವಂತಹ ಘಟನೆಗಳು ನಡೆದಿವೆ. ಸತ್ತವರಲ್ಲಿ ಒಬ್ಬ ಕಾಶ್ಮೀರಿಯು ಕೂಡ ಇದ್ದ ಅನ್ನೋದನ್ನ ಇದೇ ಜನ ಮರೀತಾರೆ. ಅವನು ಜನರನ್ನ ಉಳಿಸುವಾಗ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ಭಯೋತ್ಪಾದಕರ ವಿರುದ್ಧ ನಿಂತ. ಕಾಶ್ಮೀರದ ಹೋಟೆಲ್ ಮಾಲೀಕರು ಮತ್ತೆ ಕಾರ್ ಮಾಲೀಕರು ಈ ದುರ್ಘಟನೆ ಬಳಿಕ ಪ್ರಯಾಣಿಕರಿಂದ ಹಣವನ್ನ ತೆಗೆದುಕೊಳ್ಳಿಲ್ಲ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳಲಾಗಿದೆ. ಕಾಶ್ಮೀರದಲ್ಲಿ ಪಹಲ್ಗಾಮ್ ಉಗ್ರ ದಾಳಿ ವಿರುದ್ಧ ಭಾರಿ ಆಕ್ರೋಶ, ಖಂಡನೆ ವ್ಯಕ್ತವಾಗಿದೆ. ಆದ್ರೂ ದೇಶದ ವಿವಿಧ ಕಡೆ ಕಾಶ್ಮೀರಿ ವಿದ್ಯಾರ್ಥಿಗಳ ವಿರುದ್ಧ ದಾಳಿಗಳು ನಡೆದಿವೆ. ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟಾಗಿರ್ಬೇಕಾದಂತಹ ಈ ಹೊತ್ತಿನಲ್ಲಿ ಆಂತರಿಕ ವಿಭಜನೆಗಳಿಗೆ ಕುಮ್ಮಕ್ಕು ನೀಡುವಂತಹ ಇಂಥ ಘಟನೆಗಳು ನಿಜಕ್ಕೂ ದುಃಖಕರ. ದ್ವೇಷ ಪ್ರತೀಕಾರದ ಮತ್ತಿನಲ್ಲಿ ಕೆಲವರು ಜನರಿಗೆ ಹಾನಿ ಮಾಡೋದ್ರಿಂದ ಕ್ಷಣಿಕ ಖುಷಿಯನ್ನು ಅನುಭವಿಸಿರ್ಬೋದು. ಆದ್ರೆ ಅವ್ರು ಯಾವತ್ತಾದ್ರೂ ಈ ಭಯೋತ್ಪಾದನೆಯ ವಿರುದ್ಧ ಸತತವಾಗಿ ಹೋರಾಡ್ತಾನೆ ಇರುವಂತಹ ನಮ್ಮ ಸೈನಿಕರ ಬಗ್ಗೆ ಯೋಚನೆ ಮಾಡ್ತಾರಾ? ನಮ್ಮ ಸೇನೆ ನಮ್ಮ ಭದ್ರತೆಗಾಗಿ ಯಾವಾಗ್ಲೂ ಭಾರತದ ಗಡಿಗಳಲ್ಲಿ ನಿಂತಿರುತ್ತೆ. ಯಾವುದೇ ರೀತಿಯ ಭಯೋತ್ಪಾದನೆಗೆ ಪ್ರತ್ಯುತ್ತರವನ್ನ ನೀಡೋದಕ್ಕೆ ಸಿದ್ಧವಾಗಿರುತ್ತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಸಂಘರ್ಷದಲ್ಲಿ ಪಾಕಿಸ್ತಾನಕ್ಕೆ ಅಮೆರಿಕದ ಬೆಂಬಲ ಇತ್ತು. ಭಾರತೀಯ ಸೇನೆ ದೃಢವಾಗಿ ನಿಂತಿತ್ತು ಮಾತ್ರ ಅಲ್ಲದೆ ಪಾಕಿಸ್ತಾನಿ ಸೇನೆಗೆ ಭಾರಿ ಹಾನಿಯನ್ನು ಉಂಟು ಮಾಡ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತೀಯ ಸೇನೆ ಯುದ್ಧದಲ್ಲಿ ಹದಿಮೂರು ದಿನಗಳಲ್ಲಿ ಪಾಕಿಸ್ತಾನಿ ಸೇನೆ ಶರಣಾಗುವಂತೆ ಮಾಡ್ತು. ಆಗಿನ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ, ರಕ್ಷಣಾ ಸಚಿವ ಬಾಬು ಜಗಜೀವನ್ ರಾಮ್, ಸೇನಾ ಮುಖ್ಯಸ್ಥ ಜನರಲ್ ಮಾಣಿಕ್ ಶಾ, ವಾಯುಪಡೆ ಮುಖ್ಯಸ್ಥ air chief marshal P C Lal ಮತ್ತು ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಎಸ್ ಎಂ ನಂದಾ ಅವರ ಧೈರ್ಯ ಮತ್ತೆ ಶೌರ್ಯದಿಂದಾಗಿ ಭಾರತ ಒಂದು ಯುದ್ಧವನ್ನ ಗೆದ್ದಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲೂ ಕೂಡ ಭಾರತೀಯ ಸೇನೆ ತನ್ನ ಧೈರ್ಯ ಮತ್ತೆ ಶೌರ್ಯವನ್ನ ಪ್ರದರ್ಶಿಸಿತು. ಅಂದಿನ ಪ್ರಧಾನಿ ವಾಜಪೇಯಿ, ಸೇನಾ ಮುಖ್ಯಸ್ಥ ಜನರಲ್ ವೇದ್ ಪ್ರಕಾಶ್ ಮಲಿಕ್, ವಾಯುಪಡೆ ಮುಖ್ಯಸ್ಥ air chief marshal Anil Yashwant Tipnis ಮತ್ತೆ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಸುಶೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಕಾರ್ಗಿಲ್ ಯುದ್ಧವನ್ನ ಗೆದ್ವಿ. ಪಾಕಿಸ್ತಾನದ ಸಂದರ್ಭದಲ್ಲಿ ಮಾತ್ರ ಅಲ್ಲದೆ ದೇಶದಲ್ಲಿ ಬರುವಂತಹ ಪ್ರತಿಯೊಂದು ವಿಪತ್ತಿನಲ್ಲಿಯೂ ಕೂಡ ಭಾರತೀಯ ಸೇನೆ ನಮ್ಮ ಭದ್ರತೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತೆ. ನಮ್ಮ ಸೈನಿಕರು ಪ್ರತಿ ಬಾರಿಯೂ ಕೂಡ ತಮ್ಮ ಪ್ರಾಣವನ್ನ ತ್ಯಾಗ ಮಾಡೋ ಮೂಲಕ ನಮ್ಮನ್ನ ಸುರಕ್ಷಿತವಾಗಿರಿಸ್ತಾರೆ.
ಆದ್ರೆ ಅವ್ರಿಗಾಗಿ ಈ ದೇಶದ ಸರ್ಕಾರ ಏನ್ ಮಾಡ್ತಾ ಇದೆ? ಎರಡ್ ಸಾವಿರದ ಇಪ್ಪತ್ತೈದರ ರಕ್ಷಣಾ ಬಜೆಟ್ ಅನ್ನ ನೋಡಿದ್ರೆ ಸೇನೆಯ ಸುಧಾರಣೆ ಬಗ್ಗೆ ಸರ್ಕಾರವನ್ನ ಪ್ರಶ್ನೆ ಮಾಡೋದು ಅಗತ್ಯ ಅಂತ ಯಾರಿಗಾದ್ರೂ ಅನ್ಸುತ್ತೆ. ರಕ್ಷಣಾ ಬಜೆಟ್ನ ಕೇವಲ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಆರಷ್ಟು ಮಾತ್ರನೇ ಬಂಡವಾಳ ವೆಚ್ಚಕ್ಕಾಗಿ ಹಂಚಿಕೆ ಮಾಡಲಾಗಿದ್ದು, ಅದರಲ್ಲಿ ಹೆಚ್ಚಿನ ಭಾಗ ಇತರ ವೆಚ್ಚಗಳಿಗೆ ಮೀಸಲಾಗಿದೆ. ಸುಮಾರು ಹನ್ನೆರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಸರ್ಕಾರ ಬಳಸೇ ಇಲ್ಲ. ಮೂರು ವರ್ಷಗಳ ಹಿಂದೆಯೂ ಕೂಡ ಸಂಸತ್ತಿನ ಸ್ಥಾಯಿ ಸಮಿತಿ ರಕ್ಷಣಾ ಬಜೆಟ್ನಲ್ಲಿ ಕಡಿತದ ವಿಷಯವನ್ನ ಎತ್ತಿತ್ತು. ಸೇನೆ ನಲವತ್ತಾರು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿಗೆ ಬೇಡಿಕೆಯನ್ನ ಇಟ್ಟಿತ್ತು. ಆದ್ರೆ ಮೂವತ್ತೆರಡು ಸಾವಿರದ ನೂರ ಹದಿನೈದು ಕೋಟಿ ಮಾತ್ರನೇ ಸಿಕ್ತು ಅಂತ ಈ ಒಂದು ಸಮಿತಿ ಹೇಳಿದೆ. ವಾಯುಪಡೆಗೆ ಎಂಬತ್ತೈದು ಸಾವಿರದ ಮೂರ್ನೂರ ಇಪ್ಪತ್ತ್ ಮೂರು ಕೋಟಿಗಳ ಬದಲಿಗೆ ಐವತ್ತಾರು ಸಾವಿರದ ಎಂಟುನೂರ ಐವತ್ತೆರಡು ಕೋಟಿ ಮಾತ್ರನೇ ಸಿಕ್ತು. ನೌಕಾಪಡೆಗೆ ಅರವತ್ತೇಳು ಸಾವಿರದ ಆರುನೂರ ಇಪ್ಪತ್ತ್ ಮೂರು ಕೋಟಿಗಳ ಬದಲಿಗೆ ನಲವತ್ತೇಳು ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಮಾತ್ರ ದೊರೆತಿದೆ. ಅದೇ ಸಮಿತಿ ಭಾರತ ಸರ್ಕಾರ ತನ್ನ ರಕ್ಷಣಾ ಬಜೆಟ್ನ ಶೇಕಡ ಒಂದಕ್ಕಿಂತ ಕಡಿಮೆ ಹಣವನ್ನ ರಕ್ಷಣಾ ಸಂಶೋಧನೆಗೆ ಖರ್ಚು ಮಾಡುವಂತಹ ವಿಷಯವನ್ನ ಎತ್ತಿತು. ಈ ಸಮಯದಲ್ಲಿ ಚೀನಾದ ರಕ್ಷಣಾ ಸಂಶೋಧನೆ ಒಟ್ಟು ರಕ್ಷಣಾ ಬಜೆಟ್ನ ಶೇಕಡ ಇಪ್ಪತ್ತರಷ್ಟನ್ನ ಮತ್ತೆ ಅಮೆರಿಕದ್ದು ಶೇಕಡ ಹನ್ನೆರಡರಷ್ಟಾಗಿತ್ತು. ಅಮೆರಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ರಕ್ಷಣಾ ಬಜೆಟ್ಗೆ ಸುಮಾರು ಒಂಬೈನೂರ ಹದಿನಾರು ಬಿಲಿಯನ್ ಡಾಲರ್ಗಳನ್ನ ನಿಗದಿಪಡಿಸಿದೆ. ರಷ್ಯಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ರಕ್ಷಣೆಗಾಗಿ ತನ್ನ ಜಿ ಡಿ ಪಿಯ ಶೇಕಡ ಆರು ಪಾಯಿಂಟ್ ಮೂರರಷ್ಟನ್ನ ಖರ್ಚು ಮಾಡ್ತಾ ಇದೆ. ರಷ್ಯಾ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ತನ್ನ ರಕ್ಷಣಾ ವೆಚ್ಚವನ್ನ ಶೇಕಡ ಇಪ್ಪತ್ತೈದಕ್ಕೆ ಹೆಚ್ಚು ಮಾಡಿದೆ. ಚೀನಾದ ಮಿಲಿಟರಿ ವೆಚ್ಚ ಅಮೆರಿಕಾದ ನಂತರ ಅಂದ್ರೆ ಎರಡನೇ ಸ್ಥಾನದಲ್ಲಿದೆ ಮತ್ತು ಅದು ಈಗಾಗಲೇ ವಿಶ್ವದ ಅತಿ ದೊಡ್ಡ ನೌಕಾಪಡೆಯನ್ನು ಹೊಂದಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚೀನಾ ತನ್ನ ಪ್ರಾದೇಶಿಕ ಹಕ್ಕುಗಳನ್ನು ಪ್ರತಿಪಾದಿಸೋದಿಕ್ಕೆ ಮತ್ತು ಏಷ್ಯಾದಲ್ಲಿ ಯು ಎಸ್ ರಕ್ಷಣಾ ನಾಯಕತ್ವವನ್ನ ಸವಾಲ್ ಮಾಡೋದಿಕ್ಕೆ ದೊಡ್ಡದಾದ ಹೆಚ್ಚು ಆಧುನಿಕ ಮಿಲಿಟರಿಯನ್ನ ಕಟ್ಟೋದಿಕ್ಕೆ ಮುಂದಾಗಿದೆ. ಅದು ಈ ವರ್ಷ ತನ್ನ ರಕ್ಷಣಾ ಬಜೆಟ್ ಅನ್ನ ಶೇಕಡ ಏಳು ಪಾಯಿಂಟ್ ಎರಡರಷ್ಟು ಹೆಚ್ಚು ಮಾಡೋದಾಗಿ ಹೇಳಿದೆ. ಪಹಲ್ಗಾಮ್ನಲ್ಲಿ ದಾಳಿಯ ನಂತರ major general G D Bakshi ಸಂದರ್ಶನವೊಂದರಲ್ಲಿ ಹೇಳಿರೋದನ್ನ ನಾವು ಗಮನಿಸಬೇಕು. ಕೋವಿಡ್ ಸಮಯದಲ್ಲಿ ಸೇನೆಯಲ್ಲಿ ಮೂರು ವರ್ಷ ಯಾವುದೇ ನೇಮಕಾತಿನೇ ಇರಲಿಲ್ಲ. ಒಂದು ಲಕ್ಷ ಎಂಬತ್ತು ಸಾವಿರ ಸೈನಿಕರನ್ನ ತೆಗೆಯಲಾಯಿತು ಅನ್ನೋದನ್ನ ಅವರು ಆಕ್ರೋಶದಿಂದ ಹೇಳ್ತಾರೆ. ಮೋದಿ ಸರ್ಕಾರದ ಅಗ್ನಿಪಥ್ ಯೋಜನೆ ಅಡಿಯಲ್ಲಿ ಅಗ್ನಿವೀರರ ನೇಮಕಾತಿ ಹೇಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಯುವಕರನ್ನ ನಾಲ್ಕು ವರ್ಷಗಳ ಅವಧಿಗೆ ಸೇನೆಗೆ ಸೇರಿಸ್ಕೊಳ್ಳಲಾಗ್ತಾ ಇತ್ತು. ಮತ್ತೆ ನಾಲ್ಕು ವರ್ಷಗಳ ನಂತರ ಆಯ್ಕೆಯಾದಂತಹ ಅಗ್ನಿವೀರರಲ್ಲಿ ಕೇವಲ ಶೇಕಡ ಇಪ್ಪತ್ತೈದರಷ್ಟು ಜನರನ್ನ ಮಾತ್ರನೇ ಸೇನೆಗೆ ಆಯ್ಕೆ ಮಾಡಲಾಯಿತು. ಸೇನೆಯಲ್ಲಿ ಉನ್ನತ ಹುದ್ದೆಯಲ್ಲಿರೋರು ಕೂಡ ಇದ್ರ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ರು. ಗಡಿಯಲ್ಲಿ ಭಯೋತ್ಪಾದನೆಯ ಬೇರುಗಳನ್ನ ಕತ್ತರಿಸುವಂತಹ ತಾಕತ್ತಿರೋದು ಸೇನೆಗೆ ಮಾತ್ರನೇ ಹೊರತು ಈ ರಾಜಕೀಯದವರಿಗಲ್ಲ. ಇದೇ ಕಾರಣಕ್ಕೆ ಪ್ರತಿಯೊಂದು ದೊಡ್ಡ ದೇಶ ಕೂಡ ತನ್ನ ಮಿಲಿಟರಿ ಶಕ್ತಿಯನ್ನ ಬಲಪಡಿಸುತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಮಾತ್ರ ಸೇನಾ ಬಲದಲ್ಲಿನ ಕಡಿತ ಮಾತ್ರನೇ ನಡೀತಾ ಇದೆ. ರಾಜಕೀಯದಲ್ಲಿ ಯಾವುದೇ ಸರ್ಕಾರ ಉನ್ನತ ಸ್ಥಾನದಲ್ಲಿದ್ರೂ ದೇಶ ಬಲಿಷ್ಠವಾಗಿರೋದು ಸೇನೆಯ ಬಲದಿಂದಾನೇ ಮಾತ್ರ. ರಾಜಕಾರಣಿಗಳು ಮತ್ತೆ ಸಾಮಾನ್ಯ ಜನರು ಇಬ್ರು ಕೋಮುವಾದಿ ರಾಜಕೀಯವನ್ನ ಬದಿಗಿಟ್ಟು ಸೈನ್ಯಕ್ಕೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸುವ, ಸಾಕಷ್ಟು ಸೈನಿಕರನ್ನ ನೇಮಿಸೋದ್ರ ಕಡೆಗೆ ಆದ್ಯತೆಯನ್ನ ನೀಡಬೇಕಾದಂತಹ ಸಮಯ ಇದು. ಇಲ್ಲಿ ಇನ್ನೊಂದು ಅಂಶವನ್ನ ನಾವೆಲ್ಲ ಗಮನಿಸಬೇಕು. ಪಹಲ್ಗಾಮ್ ದಾಳಿಯಲ್ಲಿ ಗುಪ್ತಚರ ವೈಫಲ್ಯವಾಗಿದೆ ಅಂತ ಮಾಜಿ ಸೇನಾ ಮುಖ್ಯಸ್ಥ ಶಂಕರ್ ರಾಯ್ ಚೌಧರಿ ಹೇಳಿದ್ದಾರೆ. ದಿ ಟೆಲಿಗ್ರಾಫ್ಗೆ ಮಾತನಾಡಿರುವ ಅವರು, ಪಹಲ್ಗಾಮ್ ದಾಳಿ ನಮ್ಮ ಮಿಲಿಟರಿ ಇಂಟೆಲಿಜೆನ್ಸ್ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ ಅಂತ ಹೇಳಿದ್ದಾರೆ. ಬಹುಶಃ ಗುಪ್ತಚರ ವೈಫಲ್ಯ ಇರಬಹುದು ಅಂತ ಹೇಳಿದ್ದಾರೆ. ನಮ್ಮ ಮೂಲಗಳು ಎಲ್ಲಿವೆ ಮತ್ತೆ ಯಾವ ರೀತಿಯ ಮೂಲಗಳನ್ನ ಬೆಳೆಸಲಾಗಿದೆ ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ಬಹುಶಃ ಮಾನವ ಗುಪ್ತಚರ ವೈಫಲ್ಯ ಇತ್ತು, ಇದರಲ್ಲಿ ಯಾವುದೇ ಅತ್ಯಾಧುನಿಕ ತಂತ್ರಜ್ಞಾನ ಇಲ್ಲ, ಈ ಪ್ರಕ್ರಿಯೆಯಲ್ಲಿ ದೋಷಗಳು ಇದ್ದಿರಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಸರ್ಕಾರ ಯೋಚನೆ ಮಾಡ್ಬೇಕಾದಂತಹ ವಿಷಯ ಅಲ್ವಾ? ಸರ್ಕಾರ ತಪ್ಪುತ್ತಾ ಇರೋದು ಎಲ್ಲಿ? ಸೇನೆಯನ್ನ ಅತ್ಯಾಧುನಿಕಗೊಳಿಸಬೇಕಾದಂತಹ ಕಡೆಗೆ ಸರ್ಕಾರದ ಗಮನ ಯಾಕಿಲ್ಲ? ನಾವು ಬೆನ್ನಟ್ಟಿ ಹಿಡಿದು ಶಿಕ್ಷಿಸ್ತೀವಿ ಅಂತ ಚುನಾವಣೆ ನಡೆಯಲಿರುವಂತಹ ಬಿಹಾರದಲ್ಲಿ ಹೋಗಿ ಅಬ್ಬರಿಸುವವರು ಆಮೇಲೆ ಏನ್ ಮಾಡ್ತಾ ಇದ್ದಾರೆ? ಇಪ್ಪತ್ತಾರ ಅಮಾಯಕರನ್ನ ಕೊಂದು ಹೋದವರನ್ನ ಬೆನ್ನಟ್ಟಿ ಹಿಡಿಯಲಾಯ್ತಾ? ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ಕೇಳಿ ಅಧಿಕಾರಕ್ಕೆ ಇರುವಂತಹ ಈ ಮಂದಿ ಅದೇ ಹುತಾತ್ಮರ ಬಗ್ಗೆ ಎಷ್ಟು ಗೌರವವನ್ನು ಹೊಂದಿದ್ದಾರೆ? ಆ ಹುತಾತ್ಮರ ಕುಟುಂಬಗಳಿಗಾಗಿ ಏನ್ ಮಾಡಿದ್ದಾರೆ ಇವರು? ಬಜೆಟ್ನಲ್ಲಿ ರಕ್ಷಣಾ ಬಜೆಟ್ ಅನ್ನ ಕಡಿತ ಮಾಡುತ್ತೆ, ಆದ್ರೂ ಈ ಸರ್ಕಾರ ಅಬ್ಬರಿಸೋದಿಕ್ಕೂ ಅದರ ನಡವಳಿಕೆಗಳಿಗೂ ಅಜಗಜಾಂತರ ಇದೆ ಅಲ್ವಾ? ಪಹಲ್ಗಾಮ್ನ ದಾಳಿಗೆ ಕೆಲವೇ ದಿನಗಳ ಮೊದಲು ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ಬಿಜೆಪಿಯ ಪ್ರಭಾವಿ ಸಂಸದ ನಿಶಿಕಾಂತ್ ದುಬೆ ಅವರ ಖಾಸಗಿ ವಿಲಾಸಿ ಪಾರ್ಟಿ ನಡೆದಿತ್ತು. ಅವ್ರ ವಿವಾಹ ವಾರ್ಷಿಕೋತ್ಸವದ ಆ ಪಾರ್ಟಿಗೆ ಭಾರಿ ಭದ್ರತೆಯನ್ನು ಒದಗಿಸಲಾಗಿತ್ತು ಅಂತ ಈಗ ವರದಿಯಾಗಿದೆ. ದೇಶದ ಸೇನೆಯನ್ನ ರಾಜಕಾರಣಿಗಳ ಖಾಸಗಿ ಪಾರ್ಟಿ ಇರುವಲ್ಲಿ ನಿಯೋಜನೆ ಮಾಡ್ಲಾಗ್ತಾ ಇದೆಯಾ? ಆದ್ರೆ ಎರಡ್ ಸಾವಿರ ಪ್ರಯಾಸಿಗರು ಸೇರಿದಂತ ಸೂಕ್ಷ್ಮ ಕಣಿವೆ ಪ್ರದೇಶದಲ್ಲಿ ಒಬ್ಬೇ ಒಬ್ಬ ಸೈನಿಕನನ್ನ ನಿಯೋಜಿಸೋದಿಲ್ಲ. ಇದು ಯಾರು ತಪ್ಪಾಗಿದ್ರೆ? ಜನರಲ್ ಜಿ ಡಿ ಬಕ್ಷಿ ಸೇನೆಯಲ್ಲಿ ಮಾನವ ಸಂಪನ್ಮೂಲದ ಮಹತ್ವದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಅದು ಎಷ್ಟೇ ಅತ್ಯಾಧುನಿಕ ತಂತ್ರಜ್ಞಾನ, ಫೈಟರ್ ಜೆಟ್ಗಳು ಏನೇ ಇದ್ರೂ ಕೂಡ ಸೇನೆಯಲ್ಲಿ ಸೈನಿಕರ ಮಹತ್ವ ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೈನಿಕರ ಸಂಖ್ಯೆ ಕಡಿಮೆ ಮಾಡುವಂತ ಪ್ರಯತ್ನ ಮೂರ್ಖತನದ್ದು ಅಂತ ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇಂಥ ಹಲವು ವಿಷಯಗಳ ಬಗ್ಗೆ ಜನರ ಗಮನನೇ ಹೋಗದಂತೆ ಬೇರೇನೋ ಸದ್ದು ಮಾಡೋದ್ರಲ್ಲಿ ಬಿಜೆಪಿಯವರು ಮತ್ತೆ ಸಂಘ ಪರಿವಾರದವರು ನಿಪುಣರಾಗಿದ್ದಾರೆ. ಭಯೋತ್ಪಾದಕರನ್ನ ಹಿಡಿಯಲಾರದವರು, ಸಾವಿರಾರು ಜನ ಸೇರಿದಲ್ಲಿ ಭದ್ರತೆಯನ್ನ ಒದಗಿಸಲಾರದೆ ಹೋದವರು ಬರೀ ಅಬ್ಬರ ಮಾಡ್ತಾ ಇದ್ದಾರೆ. ಕಾಶ್ಮೀರಿ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡ್ತಾ ಅದನ್ನ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಅಂತ ಅಬ್ಬರಿಸುವಂತ ಒಂದು ಹೀನ ಮಟ್ಟಕ್ಕೆ ಇವರೆಲ್ಲ ಇಳಿದಿದ್ದಾರೆ. ದೇಶದ ಮುಸ್ಲಿಂ ಸಮುದಾಯದವರ ಮೇಲೆ ಹರಿಹಾಯಲಾಗ್ತಾ ಇದೆ, ಅವರನ್ನ ದೂಷಿಸಲಾಗ್ತಾ ಇದೆ, ಸಂವಿಧಾನದಲ್ಲಿ ಅವರಿಗಿರುವಂತಹ ಹಕ್ಕುಗಳನ್ನ ರದ್ದುಗೊಳಿಸೋದ್ರ ಬಗ್ಗೆ ಮಾತನಾಡ್ಲಾಗ್ತಾ ಇದೆ. ಪಾಕಿಸ್ತಾನಕ್ಕೆ ಒಂದು ಹನಿ ನೀರನ್ನು ಬಿಡೋದಿಲ್ಲ ಅಂತ ವಾಸ್ತವದಲ್ಲಿ ಆಗ ಹೋಗದಂತ ಹೇಳಿಕೆಗಳನ್ನ ನೀಡ್ತಾ ಜನರು ಸರ್ಕಾರವನ್ನ ಪ್ರಶ್ನೆ ಮಾಡೋದನ್ನೇ ಮರೆಯುವಂತೆ ಮಾಡ್ಲಾಗ್ತಾ ಇದೆ. ದೇಶದ ರಕ್ಷಣೆಗೆ ನಿಂತಿರುವಂತಹ ಸೇನೆಯ ಬಗ್ಗೆ ಯಾವ ಗೌರವ ಮತ್ತೆ ಕಳಕಳಿಯೂ ಇಲ್ಲದ ಇವರು ದೇಶಭಕ್ತಿಯ ಹೆಸರಿನಲ್ಲಿ ಓಟಿನ ರಾಜಕಾರಣ ಮಾಡ್ತಾ ಇರೋದು ನಿಜಕ್ಕೂ ದೊಡ್ಡ ವಿಪರ್ಯಾಸ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.